ಓಕೆ ಶಾಸ್ತ್ರಿಗಳೇ, ಈಗ ಎಲ್ಲರೂ ಕಾಯ್ತಾ ಇರುವಂತಹ ರಾಶಿಫಲ, ಮೊದಲ ಮೂರು ರಾಶಿಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ರಾಶಿ ಫಲಕ್ಕೆ ಹೋಗೋಣ, ಗಮನಿಸೋಣ. ವಾರದ ಆದಿಯಲ್ಲಿ ಮೇಷರಾಶಿಯವರಿಗೆ ಹೇಗಿರ್ತದೆ, ಚಂದ್ರನ ಸಂಚಾರ ಇದು ಯಾವ ರೀತಿಯಲ್ಲಿ ನಿಮಗೆ ಸಹಾಯವಾಗುತ್ತೋ ಅಥವಾ ಮೂಲವಾಗುತ್ತೋ ತೊಂದರೆಯಾಗುತ್ತೋ ಗಮನಿಸ್ತಾ ಹೋಗೋಣ. ವಾರದ ಆದಿಯಲ್ಲಿ ಮೇಷರಾಶಿಯವರಿಗೆ ಕಾರ್ಯಾನುಕೂಲ ಚೆನ್ನಾಗಿದೆ, ಶುಭ ಫಲ ಇದೆ, ಹಣ್ಣು ಹೂವು ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿರ್ತದೆ, ಕೃಷಿ ಜಲಕ್ಷೇತ್ರಗಳಲ್ಲಿ ಲಾಭ, ಕಾಲಿಗೆ ಸ್ವಲ್ಪ ಪೆಟ್ಟು ಬೀಳಬಹುದು, ಆಪ್ತರು ಹಿರಿಯರು ಸ್ವಲ್ಪ ಮಟ್ಟಿಗೆ ನಿಮ್ಮಿಂದ ದೂರ ಆಗಿಬಿಡಬಹುದು, ಅವರಲ್ಲಿ ಮನಸ್ತಾಪ ಇತ್ಯಾದಿ ಬರಬಹುದು. ಹೀಗಾಗಿ ಗಮನ ಇರಲಿ. ಕೃಷಿ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಚಂದ್ರನ ಸಂಚಾರ ಕರ್ಮಸ್ಥಾನದಲ್ಲಿ ಸಂಚರಿಸ್ತಾ ಇದ್ದರೆ ಚಂದ್ರ ಕಾರ್ಯಸಿದ್ಧಿಂ ಅಂತ ಹೇಳುತ್ತೆ. ಹೀಗಾಗಿ ಕಾರ್ಯಗಳಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ನೀವು ವೃತ್ತಿ ಯಾವುದೇ ಕೆಲಸ ಮಾಡ್ತಾಯಿರಿ, ಹೆಚ್ಚಿನ ಪಾಲು ಚಂದ್ರ ಅವನು ಚತುರ್ಥಾಧಿಪತಿ. ಹೀಗಾಗಿ ಗೃಹ ಸಂಬಂಧಿ ಕೆಲಸಗಳು ಅಥವಾ ಇನ್ಯಾವುದೋ ಕೃಷಿ ಸಂಬಂಧಿ ಕೆಲಸಗಳು, ಸ್ನೇಹಿತರು, ಬಂಧುಗಳು, ಇವರಿಂದ ಸಹಕಾರಗಳು, ಇವರಿಂದ ಕೆಲಸಕ್ಕೆ ಸಹಾಯ ಆಗ್ತಕ್ಕಂಥದ್ದು, ಈ ರೀತಿಯ ಒಂದು ವಾತಾವರಣನ ಈ ವಾರದ ಆದಿಯಲ್ಲಿ ತಾವು ಕಾಣ್ತೀರ. ಆತ್ಮೀಯರು ಸ್ವಲ್ಪ ಹಿರಿಯರಾಗಿರ್ತಾರೆ, ಅಂಥ ಆತ್ಮೀಯರಿಂದ ಸ್ವಲ್ಪ ಮನಸ್ತಾಪವೂ ಉಂಟಾಗುತ್ತೆ, ಅವರಿಂದ ಬೇಸರ, ಅವರಿಂದ ವ್ಯಯ, ನಷ್ಟ, ಹೀಗಾಗ್ಬಿಡ್ತಲ್ಲ ಅಂತ ಪೇಚಾಡ್ಕೊಳ್ಳೋ ಸಾಧ್ಯತೆ ಕೂಡ ಇದೆ ನಿಮಗೆ. ಅದು ಮಂಗಳವಾರ ಮತ್ತು ಬುಧವಾರದ ಮಟ್ಟಿಗೆ. ಆ 2 ದಿನ ಸ್ವಲ್ಪ ಹುಷಾರು, ಎಚ್ಚರ ವಹಿಸಿ. ಇನ್ನು ವಾರದ ಅಂತ್ಯಕ್ಕೆ ಹೋಗೋಣ. ವಾರಾಂತ್ಯದಲ್ಲಿ ನಿಮಗೆ ಔಷಧ ರಾಸಾಯನಿಕ ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ, ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿರ್ತದೆ. ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಥೆ, ಅಲೆದಾಟ, ಆಪ್ತರ ಜೊತೆಗೆ ಅಸಮಾಧಾನ ಅದಿದೆ. ಚಂದ್ರ ಮಾಂದಿ ಇಲ್ಲ ಅಂದರೆ ಚಂದ್ರ, ಅಲ್ಲಿ ಶನಿ ಜೊತೆಗೆ ಚಂದ್ರ ಸೇರಿದ್ರೆ ಸ್ವಲ್ಪ ವ್ಯಥೆ, ನೋವನ್ನು ಹೇಳಿದೆ, ದುಃಖವನ್ನು ಹೇಳಿದೆ, ಏನೋ ಚಿಂತೆ ಮಾಡೋದು, ಹೀಗಾಗ್ಬಿಡ್ತಲ್ಲ, ಮನೆಯಲ್ಲಿ ಯಾರೋ ಹಿರಿಯರು ಏನೋ ಅಂದುಬಿಟ್ರು ಅಥವಾ ನಿಮ್ಮ ಅವರ ನಡುವೆ ಏನೋ ಘರ್ಷಣೆ, ತಗಾದೆ, ಮಾತಿನ ವರಸೆ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆಗುವ ಮನಸ್ಸಿಗೆ ನೋವು ಅದು ನಿಮ್ಮನ್ನು ಸ್ವಲ್ಪ ಕಾಡ್ತಾ ಇರುತ್ತೆ ಈ ವಾರದ ಅಂತ್ಯದ ವೇಳೆಗೆ. ಹೀಗಾಗಿ ಮನೋವ್ಯಥೆ ಹಾಗೂ ಈ ಆಪ್ತರ ಜೊತೆಗೆ ಆಗ್ತಕ್ಕಂಥ ಘರ್ಷಣೆಯು ಮತ್ತೊಂದು, ಇವುಗಳಿಂದಾಗಿ ಸ್ವಲ್ಪ ಹುಷಾರಾಗಿರಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ದುರ್ಗಾ ಸನ್ನಿಧಾನದಲ್ಲಿ ಬಿಳಿ ಹೂವುಗಳನ್ನು ಸಮರ್ಪಣೆ ಮಾಡಿ, ಇದ್ರ ಜೊತೆಗೆ ಸ್ವಲ್ಪ ಕ್ಷೀರ ಸಮರ್ಪಣೆ ಮಾಡಿ. ಹಾಲನ್ನು ಸಮರ್ಪಣೆ ಮಾಡಿದ್ರೆ ಅದು ಕೂಡ ಹೃದಯದ ಭಾವನೆಗಳನ್ನು ತಿಳಿ ಮಾಡುತ್ತೆ, ಹಾಲಿನ ಹಾಗೆ ಮಾಡುತ್ತೆ. ಅದು ಮೇಷರಾಶಿಯವರಿಗೆ ಪರಿಹಾರ. ಇನ್ನು ವೃಷಭ ರಾಶಿಗೆ ಹೋಗೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ವಿದೇಶ ವಹಿವಾಟಿನ ಲಾಭ ತುಂಬ ಚೆನ್ನಾಗಿರ್ತದೆ. ಹಿರಿಯರಿಂದ ವಿಶೇಷ ಸಹಕಾರ, ಅನುಕೂಲ, ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ. ಧನ ಮಾತಿನ ಸಮೃದ್ಧಿ ಚೆನ್ನಾಗಿದೆ. ದೇವಾಲಯ, ಸಜ್ಜನರ ಭೇಟಿ, ಉತ್ತಮರ ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು, ಸಾಧು ಸ್ವಭಾವ ಇದೆಲ್ಲ ಉಂಟಾಗುತ್ತೆ. ಉತ್ತಮರ ಸಂಪರ್ಕದಿಂದಾಗಿ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ದಾರಿ ಸಿಗ್ತಕ್ಕಂಥದ್ದು. ಧನುರ್ಮಾಸದಿಂದಾಗಿ ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ದೇವಸ್ಥಾನಕ್ಕೆ ಹೋದರೆ ಯಾರೋ ಒಬ್ಬ ಸಜ್ಜನರು ಪ್ರಾತಃ ಸೂರ್ಯೋದಯಕ್ಕಿಂತ ಮುನ್ನ ಒಂದು ಒಳ್ಳೆಯ ಕಾಲ ಶುರುವಾಗ್ತಕ್ಕಂಥ ಒಂದು ಶುಭ ಫಲ. ಈ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಚೆನ್ನಾಗಿದೆ.
ವಹಿವಾಟು ಚೆನ್ನಾಗಿರುತ್ತದೆ, ವಿದೇಶಿ ಸಂಪರ್ಕಗಳು. ಅಷ್ಟೇ ಅಲ್ಲದೆ ಈ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಮತ್ತು ಸಿಮೆಂಟು, ಕಬ್ಬಿಣ, ಮರಳು ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಲಾಭದಾಯಕವಾಗಿದೆ, ತುಂಬ ಚೆನ್ನಾಗಿದೆ. ಆ ರೀತಿಯ ಒಂದು ಶುಭ ಫಲವನ್ನು ಕಾಣ್ತೀರಾ, ಸಂಶಯ ಇಲ್ಲ. ಇನ್ನು ವಾರ ಅಂತ್ಯ ಗಮನಿಸೋಣ. ವೃಷಭ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಕೆಲಸದ ಕಡೆ ಗಮನ ತಗೋಬೇಕು. ಕೆಲಸದಲ್ಲಿ ಸ್ವಲ್ಪ ತೊಡಕು, ಒತ್ತಡಗಳು ಬರ್ತದೆ. ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ, ಸಂಶಯ ಇಲ್ಲ. ದೇಹಕ್ಕೆ ಸ್ವಲ್ಪ ಪೆಟ್ಟಾಗಬಹುದು, ಸ್ವಲ್ಪ ತರಚು ಗಾಯ ಈ ಥರದ್ದಾಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹುಷಾರಾಗಿ ಓಡಾಡಿ. ಮತ್ತು ದಾಂಪತ್ಯದ ಸ್ವಲ್ಪ ಮನಸ್ತಾಪಗಳು, ಘರ್ಷಣೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಅದರ ಕಡೆಗೆ ಸ್ವಲ್ಪ ಗಮನ ಬೇಕು. ಈ ಎಚ್ಚರಿಕೆ ತೊಗೊಂಡ್ರೆ ಸಾಕಾಗುತ್ತೆ. ಏನು ತುಂಬ ಪ್ರಮಾದ ಅಂತಲ್ಲ, ಸ್ವಲ್ಪ ಜಾಗ್ರತೆ ಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಒಳ್ಳೆ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಗುರುವಾರ ಮತ್ತು ಶುಕ್ರವಾರದ ಮಟ್ಟಿಗೆ ಹೆಣ್ಣುಮಕ್ಕಳು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಕೆಲಸದ ಒತ್ತಡ ಜೊತೆಗೆ ಆ ಕಾರ್ಯಸ್ಥಳದಲ್ಲಿ ಆಗ್ತಕ್ಕಂತಹ ಮನೋವ್ಯಥೆ, ನೋವು, ಯಾವುದೋ ಒಂದು ಸಂದರ್ಭ ನಿಮ್ಮನ್ನು ಹಾಗೆ ನೋವಿಗೆ ದೂಡಿಬಿಡುತ್ತೆ. ಆ ರೀತಿಯಲ್ಲಿ ಒಂದು ಸಿಕ್ಕಾಕೊಳ್ತೀರ. ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ, ಪರಿಹಾರ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ, ಇದು ತುಂಬ ತುಂಬ ಸಹಾಯವಾಗುತ್ತೆ. ಆ ಮನೋವ್ಯಥೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ಅಳಿಸಿ ಹಾಕ್ತಾನೆ. ಇನ್ನು ಮಿಥುನ ರಾಶಿಗೆ ಹೋಗೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ವಲ್ಪ ವೃತ್ತಿಯಲ್ಲಿ ತೊಡಕುಗಳು, ತೊಂದರೆ, ವಿಳಂಬ ಈ ಥರದ ಸಾಧ್ಯತೆ ಇದೆ. ಸ್ತ್ರೀಯರಿಗೆ ದುಃಖ, ವ್ಯಥೆ, ನಷ್ಟ ಫಲವನ್ನು ಸೂಚಿಸ್ತಾ ಇದೆ. ದಾಂಪತ್ಯ ಸ್ವಲ್ಪ ಮನಸ್ತಾಪ, ಸ್ನೇಹಿತರು ಬಂಧುಗಳ ವಿಚಾರದಲ್ಲೂ ಕೂಡ ಸ್ವಲ್ಪ ಹುಷಾರು. ಅಲ್ಲಿ ಬುಧ ಏನಾಗಿದೆ, ಷಷ್ಠದಲ್ಲಿದ್ದಾಗ ಅವ್ರ ಜೊತೆಗೆ ಜಗಳ, ಕಲಹ, ಮತ್ತೊಂದು ತಕರಾರು ಬಂದುಬಿಡ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಹುಷಾರು. ಯಾಕೆಂದರೆ ಬುಧ ಸರ್ವಕಾಲ ಫಲ ಕೊಡ್ತಾ ಇರ್ತಾನೆ. ಚಂದ್ರ ಕೆಲವು ಗ್ರಹಗಳು ಸಂಚಾರವಾಗಿ ಸ್ವಲ್ಪ ಕಾಲ ವ್ಯತ್ಯಾಸ ಆಗುತ್ತೆ, ಅದು ಬುಧ ಆಗಲ್ಲ ಸದಾಕಾಲ. ಹೀಗಾಗಿ ಸ್ನೇಹಿತರು, ಮಿತ್ರರು ಹಾಗೂ ಬಂಧುಗಳ ಜೊತೆಗೆ ಸ್ವಲ್ಪ ಹುಷಾರಾಗೇ ಇರಬೇಕು. ಪ್ರಯಾಣದಲ್ಲೂ ಹುಷಾರಾಗಿ ಎಚ್ಚರಿಕೆ ತಗೋಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಮುಖ್ಯವಾಗಿ ಕೆಲಸ ಕಾರ್ಯಗಳಲ್ಲಿ ಮಂಗಳವಾರ ಮತ್ತು ಬುಧವಾರದ ದಿವಸ ತುಂಬ ಜಾಗ್ರತೆಯಿಂದ ಕೆಲಸ ಮಾಡಿ. ಅಲ್ಲಿ ನಿಮಗೆ ವಿಘ್ನಗಳು, ತೊಡಕು, ಇನ್ಯಾರದೋ ಒತ್ತಡ, ಅದರಿಂದಾಗಿ ನೀವು ಕೆಲಸವನ್ನು ಏರುಪೇರು ಮಾಡ್ಕೊಂಡ್ಬಿಡ್ತಕ್ಕಂಥದ್ದು ಈ ರೀತಿಯ ಸಾಧ್ಯತೆ ಸೂಚಿಸ್ತಾ ಇದೆ. ಹೀಗಾಗಿ ಹುಷಾರು. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ವೃತ್ತಿಯಲ್ಲಿ ಕಾರ್ಯವಿಳಂಬ, ಸ್ವಲ್ಪ ಹಿನ್ನಡೆ ಇದೆ. ಈ ವಾರ ಇಡೀ ನಿಮಗೆ ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳನ್ನು ಸೂಚಿಸುತ್ತೆ. ತಂದೆಯ ತಾಯಿ ವಿಚಾರದಲ್ಲೂ ಸ್ವಲ್ಪ ಮನಸ್ತಾಪಗಳು, ಏನೋ ಮನೆ ವಿಚಾರದಲ್ಲಿ ಘರ್ಷಣೆ ಇಂಥದ್ದನ್ನು ಸೂಚಿಸ್ತಾ ಇದೆ. ಚಂದ್ರ, ಮಾಂದಿ, ರಾಹು ಎಲ್ಲ ಒಟ್ಟಾಗಿಬಿಡ್ತಾರೆ. ಈ ಕಾರಣದಿಂದಾಗಿ ಸ್ವಲ್ಪ ಹುಷಾರು. ಮಾನಸಿಕ ವ್ಯಥೆ, ಸಂದಿಗ್ಧ ವಾತಾವರಣಗಳನ್ನು ಎದುರಿಸಬೇಕಾಗುತ್ತೆ. ಮಿಥುನ ರಾಶಿಯವರಿಗೆ ಸ್ವಲ್ಪ ಅಲ್ಲಿ ಚಂದ್ರ ಪ್ರಾರಂಭದಲ್ಲೂ ಚಂದ್ರ ಅಷ್ಟಮದಲ್ಲಿ ಸಂಚರಿಸ್ತಾನೆ, ಆಮೇಲೆ ಆಮೇಲೆ ರಾಹು ಜೊತೆಗೆ ಸಂಚರಿಸ್ತಾನೆ. ಈ ಎಲ್ಲ ಕಾರಣಗಳಿಂದಾಗಿ ಸ್ವಲ್ಪ ಮನಸ್ಸು ರಾಡಿ, ಒಂದು ತಿಳಿ ಕೊಳಕ್ಕೆ ಕಲ್ಲೆಸ್ತರೆ ಹೇಗೆ ತರಂಗಗಳು ಏಳುತ್ತೋ ಹಾಗೆ ಹೃದಯದಲ್ಲಿ ಭಾವನೆಗಳ ತರಂಗ ಏಳುತ್ತೆ. ಅದು ಸಮಾಧಾನವಾಗಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ, ಆ ರೀತಿಯಲ್ಲಿ ಇರ್ತದೆ. ಇದಕ್ಕೆ ಪರಿಹಾರ ದುರ್ಗಾ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಆ ತೀರ್ಥ ಸೇವನೆ ಮಾಡಿ. ಅದು ನಿಮ್ಮ ಮನಸ್ಸನ್ನು ಸ್ವಲ್ಪ ರಾಡಿಯಾಗಿದ್ದರೂ ಅದನ್ನು ಸ್ವಲ್ಪ ಸರಿಪಡಿಸಿ ಸ್ವಲ್ಪ ಸಮಾಧಾನ, ಅದೇ ಮುಲಾಮು ನಿಮಗೆ ಈ ಒಂದು ಸಮರ್ಪಣೆ, ಕ್ಷೀರ ಸಮರ್ಪಣೆ ಮಾಡಿ.
ಇದು ಮೂರು ರಾಶಿಗಳ ಫಲ.
ಎಸ್, ಮೊದಲ ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನುಳಿದ ರಾಶಿಗಳ ಬಗ್ಗೆ ಕೂಡ ನೋಡೋಣ. ಅದಕ್ಕಿಂತ ಮೊದಲು ಒಬ್ಬರು ಕಾಲರ್ ಇದ್ದಾರೆ. ಬೆಂಗಳೂರಿನ ಕೆಂಗೇರಿಯಿಂದ ತುಳಸಿ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ತುಳಸಿ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ಅವ್ರದ್ದು ಹುಟ್ಟಿದ ದಿನ ಹೇಳಿ.
ಮಗನ 1-5-2004.
1-5-2004, ಟೈಮು
ಹಾಂ, ಟೈಮ್ ರಾತ್ರಿ 10:05.
10:05.
ಹಾಂ, ಶನಿವಾರ.
ಏನು ಕೇಳಬೇಕಿತ್ತು?
ಅವನ ವಿದ್ಯಾಭ್ಯಾಸ ಇದಾಗ್ತದೆ, ಕೇಳಬೇಕು.
ಮಾತಾಡಿ ಶಾಸ್ತ್ರಿಗಳ ಹತ್ರ.
ಓಕೆ, ನಮಸ್ತೆ.
ತುಳಸಿಯವರೇ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಹ್ಞೂ, ಅದೇ ನಮ್ಮ ಅಲ್ಲ ವಿದ್ಯಾಭ್ಯಾಸ ನನ್ನ ಡಿಗ್ರಿ ಮುಗೀತು, ಈಗ CA inter ಬರೀತಾ ಇದ್ದಾನೆ, ಪಾಸ್ ಆಗ್ತಾ ಇಲ್ಲ ಸರ್.
ವಿದ್ಯಾಭ್ಯಾಸದ ಬಗ್ಗೆ.
ಜಸ್ಟ್ ಒಂದೆರಡು ಮಾರ್ಕ್ಸಲ್ಲಿ ಹೋಗ್ತಾ ಇದೆ.
ಓಹೋ, ನೋಡೋಣ ನೋಡೋಣ ಏನಾಗಿದೆ, ಆತಂಕ ಮಾಡ್ಕೋಬೇಡಿ.
ಸರಿ, ಓಕೆ.
ಇಲ್ಲಿ ನೋಡಿ, ಪಂಚಮ ಸ್ಥಾನದ ಅಧಿಪತಿ <clears throat> ಪಂಚಮ ಸ್ಥಾನದಲ್ಲಿ ರವಿ ಬಲಿಷ್ಠನಾಗಿದ್ದಾನೆ. ಪಂಚಮಾಧಿಪತಿ ಕುಜ ಸ್ವಲ್ಪ ಶನಿ ಜೊತೆಗಿದ್ದಾಗ ಸ್ವಲ್ಪ ಆಲಸ್ಯತನ ಸೇರ್ಕೊಂಡ್ಬಿಡುತ್ತೆ, ಇದು ಕಾರಣ ಆಗ್ತಾ ಇದೆ ಅಷ್ಟೇ. ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ ಪ್ರತಿ ಮಂಗಳವಾರ ಮಂಗಳವಾರ, ಅದು ತುಂಬ ಸಹಾಯವಾಗುತ್ತೆ. ಅಥವಾ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಿನ್ನಿಸಿ, ಅದೂ ಕೂಡ ಸಹಾಯವಾಗುತ್ತೆ. ಜೇನು ತುಂಬ ಸಹಾಯವಾಗುತ್ತೆ, ಅದನ್ನು ಮಾಡಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಜೇನಿನ ಅಭಿಷೇಕ ಮಾಡಿಸಿ ಆ ಜೇನನ್ನು ಪ್ರಸಾದ ತಗೊಳ್ತಕ್ಕಂಥದ್ದು ತುಂಬ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ, ಪರೀಕ್ಷೆ ಮಾಡಿ ನೋಡಿ, ಚೆನ್ನಾಗಿದೆ. ರವಿ ಬಲಿಷ್ಠನಾಗಿದ್ದಾನೆ ಪಂಚಮ ಸ್ಥಾನದಲ್ಲಿ, ಇದು ಒಳ್ಳೆಯದೇ, ಅನುಕೂಲ ಆಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆಯಿಂದ ಅನುಕೂಲ ಆಗುತ್ತೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದಗಳು ತುಳಸಿ ಅವರೇ ಕರೆ ಮಾಡಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.